ಸರ್, ರೆಬಲ್ಸ್ ಟೀಮ್ ಮತ್ತೆ ಡೆಲ್ಲಿಗೆ ಹೋಗಿದ್ದಾರೆ ಸರ್, ಬದಲಾವಣೆ ಪಟ್ಟು ಹಿಡಿದಿದ್ದಾರೆ ಅಂತ ಒಂದು ಮಾಹಿತಿ.
ಅವರು ದೆಹಲಿಗೆ ಹೋಗಿರ್ತಕ್ಕಂಥ ನನ್ನ ಯಾವುದೇ ಮಾಹಿತಿಗಳು ನನಗಿಲ್ಲ. ಮತ್ತು ಅದನ್ನು ರೆಬಲ್ ಟೀಮ್ ಅಂತ ಕರೆಯೋಕ್ಕೆ ನಾನು ತಯಾರಿಲ್ಲ. ಒಂದು ರಾಜಕೀಯ ಪಕ್ಷದಲ್ಲಿ ಅವರವರದ ಅಭಿಪ್ರಾಯಗಳು ಇರ್ತದೆ. ಅಭಿಪ್ರಾಯಗಳು ಬೇರೆ ಆಗಿರುವ ಕಾರಣದಿಂದ ಅವರು ಭಿನ್ನಮತೀಯರು ಅಥವಾ ರೆಬಲ್ಸ್ ಅಂತ ಹೇಳಿ ಕರೀತಕ್ಕಂಥದ್ದು ಸರಿಯಲ್ಲ.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆಂಟರು
ಇಪ್ಪತ್ತೆಂಟಕ್ಕೆ ನಿಮ್ಮ ಕುರ್ಚಿನೇ ಇರಲ್ಲ, ನೀವು ಇರಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ.
ಇವಾಗಲೇ ಕುರ್ಚಿ ಅಲ್ಲಾಡ್ತಾ ಇದೆ ಸಿದ್ದರಾಮ್
ಆ
ನಿಮ್ಮ ಕುರ್ಚಿ ಅಳ್ಳಾಡ್ತಾ ಇದೆ, ವಿಜೇಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇರೋದೇ ಇಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ.
ಅಲ್ಲಿವರೆಗೂ ಇರಲ್ಲ ಅಂತ ಇವತ್ತು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ ಸರ್.
ನವೆಂಬರ್ನಲ್ಲಿ ಆಗ್ತಕ್ಕಂಥ ರಾಜಕೀಯ ಕಾನ್ ಕ್ರಾಂತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಚಲಿತರಾದಂತೆ ಕಾಣ್ತಾ ಇದೆ. ಮೊನ್ನೆ ಮೈಸೂರಿನಲ್ಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ಅಲ್ಲ, ಸಿದ್ದರಾಮಯ್ಯನವರ ಒಂದು ಶಕ್ತಿ ಪ್ರದರ್ಶನ. ಆ ಶಕ್ತಿ ಪ್ರದರ್ಶನದ ಮುಖೇನ ಕಾಂಗ್ರೆಸ್ ಹೈಕಮಾಂಡನ್ನು ಬೆದರಿಸ್ತಕ್ಕಂಥ ಒಂದು ತಂತ್ರ ಅದರಿಂದ ಅಡಗಿರ್ತಕ್ಕಂಥದ್ದು. ಸೊ ಸಿದ್ದರಾಮಯ್ಯನವ್ರು ಏನು ಮಾಡ್ತಾರೆ, ತಂತ್ರ ಕುತಂತ್ರಗಳು ಅದು ನಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಯಾಕೆಂತ ಹೇಳಿದ್ರೆ ಈಗಾಗಲೇ ರಾಜ್ಯದ ಜನ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹತಾಶರಾಗಿದ್ದಾರೆ. ಯಾವ ನಿರೀಕ್ಷೆನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದಿದ್ದಾರೋ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಯಾವುದೇ ಒಂದು ಅಭಿವೃದ್ಧಿ ಕಾಣದೇ ಇರತಕ್ಕಂಥ ಈ ಅಭಿವೃದ್ಧಿ ಶೂನ್ಯ ಸರ್ಕಾರದ ಬಗ್ಗೆ ನಾಡಿನ ಜನ ಇವತ್ತು ಜಿಗುಪ್ಸೆಗೊಂಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ ಇರ್ತಾರೋ ಬದಲಾವಣೆ ಆಗ್ತಾರೋ ಇದು ಯಾವುದರ ಬಗ್ಗೆನೂ ಕೂಡ ನಾಡಿನ ಜನತೆಗೆ ಆಸಕ್ತಿ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಇಂಥ ಬಡ ವಿರೋಧಿ, ರೈತರ ವಿರೋಧಿ, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನು ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಮಾಡೋದ್ರ ಮುಖೇನ ಇವರ ಬಂಡವಾಳವನ್ನು ಬಯಲು ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೇವೆ.
ಈಗ ಧರ್ಮಸ್ಥಳ ಕೇಸನ್ನ ಎಸ್ I T ವಹಿಸಿದೆ, ಎಸ್ I ಟಿಗೆ ವಹಿಸಿದೆ.
ಒಳ್ಳೆಯದು, ರಾಜ್ಯ ಸರ್ಕಾರ ತಡ ಮಾಡ್ದೇ ನಿರ್ಧಾರ ಘೋಷಣೆ ಮಾಡಿರ್ತಕ್ಕಂಥದ್ದು ನಾನು ಸ್ವಾಗತ ಮಾಡ್ತೇನೆ. ಆದರೆ ಒಂದು ಇಂಥ ಗಂಭೀರವಾಗಿರ್ತಕ್ಕಂಥ ವಿಚಾರದಲ್ಲಿ ರಾಜಕೀಯ ಹಸ್ತಕ್ಷೇಪ ಆಗಬಾರ್ದು. ರಾಜಕೀಯ ಹಸ್ತಕ್ಷೇಪ ಇಲ್ಲದೇ ಸದ್ಯ ಸರಿಯಾದ ರೀತಿಯಲ್ಲಿ ತನಿಖೆಯಾಗಿ ಶೀಘ್ರದಲ್ಲಿಯೇ ಅತಿ ಶೀಘ್ರದಲ್ಲಿ ಸತ್ಯಾಸತ್ಯತೆಗಳು ಬಹಿರಂಗ ಆಗಬೇಕು. ಇದು ನಾಡಿನ ಜನತೆಯ ಅಪೇಕ್ಷೆನೂ ಕೂಡ ಇದೆ.
ಸರ್, ಇನ್ನು ಎರಡು ತಿಂಗಳಲ್ಲಿ ನಾನು ಪಕ್ಷಕ್ಕೆ ವಾಪಸ್ ಬರ್ತೀನಿ ಅಂತ ಹೇಳಿ ಯತ್ನಾಳ್ ಹೇಳಿದ್ದಾರೆ. ವಿಜಯೇಂದ್ರ ಕೂಡಲೇ ಶೀಘ್ರದಲ್ಲೇ ಅವರ ಸ್ಥಾನ ಖಚಿತ ಅಂತ ಹೇಳಿದ್ದಾರೆ, ಬದಲಾವಣೆ.
ಬೇರೆ ವಿಚಾರ ಇದ್ರೆ ಹೇಳಪ್ಪ. Thank you.
Sir, Kerala ವಿಚಾರ, ಕೇರಳ ಎಜುಕೇಶನ್ ಸಿಸ್ಟಮ್ನ ಇಲ್ಲಿ ತರೋದಕ್ಕೆಲ್ಲ ಮಾಡಿದ್ದಾರೆ.
ಏನು
ಲಾಸ್ಟ್ ಬೆಂಚ್ ತೆಗೆದ್ರು, ರೌಂಡ್ ಟೇಬಲ್ ರಾಜ್ಯ ಸರ್ಕಾರ ಸರ್.
ಯಾರು? ಈ ರಾಜ್ಯ ಸರ್ಕಾರ ಮೂರ್ಖರಿದ್ದಾರೆ. ನರೇಂದ್ರ ಮೋದಿಜಿಯವರು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆ ತರಬೇಕು ಅಂತೇಳಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಂದರು. ಅದು ಎಲ್ಲದರಲ್ಲೂ ಕೂಡ ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ, ಇದು ಖಂಡಿತ ಸರಿಯಲ್ಲ. ಶಿಕ್ಷಣ ವ್ಯವಸ್ಥೆನೂ ಕೂಡ ಕಲುಷಿತಗೊಳಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ.